ಸೊ ಹೌದು, ದ್ವಾರಕೀಶ್ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸಾಕಷ್ಟು ಜನರಿಗೆ ದ್ವಾರಕೀಶ್ ಅವರು ಅಂದರೆ ಇಷ್ಟ. ದ್ವಾರಕೀಶ್ ಅವರನ್ನ ನೋಡಿ, ಅವರ ಒಂದು ಸಿನಿಮಾ ನೋಡಿ ಕಲಿತು ಬೆಳೆದಂಥವರು. ಅದರಲ್ಲಿ ನಮ್ಮ Drone Prathap ಕೂಡ ಒಬ್ಬರು. ಯಾಕಂದರೆ Drone Prathap ಬಿಗ್ ಬಾಸ್ನಲ್ಲಿ ಮಾಡಿದ್ದಾರೆ, ಬಿಗ್ ಬಾಸ್ನಲ್ಲಿ ಹೆಸರುವಾಸಿಯಾಗಿದ್ದಾರೆ, ಫೇಮಸ್ ಆಗಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. Drone Prathap ಅವ್ರಿಗೆ ಒಂದು ರೀತಿಯ ಇನ್ಸ್ಪಿರೇಷನ್ ಮಾಡಿದಂಥ ವ್ಯಕ್ತಿಗಳಲ್ಲಿ ದ್ವಾರಕೀಶ್ ಅವರು ಕೂಡ ಒಬ್ಬರಂತೆ. ಸೊ ಹೀಗಾಗಿ ದ್ವಾರಕೀಶ್ ಅವರನ್ನ ನೋಡಬೇಕು, ಅಂತಿಮ ದರ್ಶನ ಪಡೆದುಕೊಳ್ಬೇಕು ಅಂತ ಇದೀಗ ದ್ವಾರಕೀಶ್ ಅವರ ಒಂದು ನಿವಾಸಕ್ಕೆ ತೆರಳಿದ್ದಾರೆ Drone Prathap. ಯಾಕಂದರೆ Drone Prathap ಅವರು ದ್ವಾರಕೀಶ್ ಅವರ ಸಿನಿಮಾನ ತುಂಬ ಅಂದರೆ ತುಂಬಾ ನೋಡಿದ್ದಾರೆ. ಅದರಲ್ಲೂ ಬಹಳಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ದ್ವಾರಕೀಶ್ ಅವರು ನೀಡಿದ್ದಾರೆ. ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದ್ದಾವೆ. ಪ್ರಚಂಡ ಕುಳ್ಳ ಆಗಿರ್ಬೋದು, ಸಾಕಷ್ಟು ಸಿನಿಮಾ ಎಲ್ಲವೂ ಕೂಡ ಫೇಮಸ್ ಮತ್ತು ಹಿಟ್ ಆಗಿರುವಂಥದ್ದೇ. ಸೊ ಅದಕ್ಕೋಸ್ಕರ Prathapa ಅವರು ಅದನ್ನೆಲ್ಲ ನೆನೆದು ತುಂಬಾ ಕೂಡ ಮಿಸ್ ಮಾಡ್ಕೊಳ್ತಾರೆ. ದ್ವಾರಕೀಶ್ ಅವರನ್ನ ಇಡೀ ಕಂಪ್ಲೀಟ್ ಒಂದು ಚಿತ್ರರಂಗ ಕೂಡ ಮಿಸ್ ಮಾಡ್ಕೊಳುತ್ತೆ. Drone Prathap ಅವರು ಇದೀಗ ದ್ವಾರಕೀಶ್ ಅವರ ನಿವಾಸಕ್ಕೆ ಅಂದರೆ ಕೊನೆಯ ಒಂದು ಅಂತಿಮ ದರ್ಶನ ಪಡೆದುಕೊಳ್ಬೇಕಲ್ಲ, ಅದು ಒಂದು ಕರ್ತವ್ಯ. ಸೊ ಇಡೀ ಕಂಪ್ಲೀಟ್ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಒಂದು ಸಾಧ್ಯವಾದಷ್ಟು ಬಿಡುವನ ಮಾಡಿಕೊಂಡು ಹೋಗಿ ಅಂತಿಮ ದರ್ಶನವನ್ನು ಪಡೆದುಕೊಂಡು ಬರ್ತಾರೆ. ಅದೇ ರೀತಿ Drone Prathap ಅವರು ಕೂಡ ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋಕ್ಕೆ ಇದೀಗ ಒಂದು ಮನೆಗೂ ಕೂಡ ವಿಸಿಟ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಕೂಡ ಮಿಸ್ ಮಾಡ್ಕೋತಾರೆ. ಇವತ್ತೊಂದು ಬೇಸರದ ಸಂಗತಿ, ಮರೆಯಲಾಗದಂಥ ದಿವಸ. ಇವತ್ತು 81ನೇ ವರ್ಷಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ದ್ವಾರಕೀಶ್ ಅವರು.